ಟ್ರಂಪ್ ಹತ್ಯೆಗೆ ಇರಾನ್ ಸಂಚು, ಆದರೆ ಖಮೇನಿ ಹತ್ಯೆ ಬೇಡ ಅಂತ ಟ್ರಂಪ್. ಇರಾನ್ ಸರ್ವೋಚ್ಚ ನಾಯಕ ಅಯಾತೋಲಾ ಖಮೇನಿ ಹತ್ಯೆಗೆ ಇಸ್ರೇಲ್ ಪ್ಲಾನ್ ಮಾಡಿಕೊಂಡಿದೆ. ಟ್ರಂಪ್ ಹತ್ಯೆಗೆ ಇರಾನ್ ಸಂಚು ಮಾಡ್ತಾ ಇರುವಂಥದ್ದು. ಇರಾನ್ ಸರ್ವೋಚ್ಚ ನಾಯಕ ಅಯಾತೋಲಾ ಖಮೇನಿ ಹತ್ಯೆಗೆ ಟ್ರಂಪ್ ಬೇಡ ಅಂತ ಹೇಳಿದ್ದಾರೆ. Israel plan not a good idea ಎಂದ ಅಮೆರಿಕ ಅಧ್ಯಕ್ಷ. ಖಮೇನಿ ಹತ್ಯೆಯಿಂದ ಸಮಸ್ಯೆ ಬಗೆಹರಿಯೋದಿಲ್ಲ, ಸಮಸ್ಯೆ ಹೆಚ್ಚಾಗುತ್ತೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹುಗೆ ಟ್ರಂಪ್ ಬುದ್ಧಿ ಮಾತನ್ನ ಹೇಳಿದ್ದಾರೆ. ಇರಾನ್ ದೇಶದ ಅಣ್ವಸ್ತ್ರ ತಯಾರಿ ನೆಲೆಗಳನ್ನ ಗುರಿಯಾಗಿಸಿ ಇಸ್ರೇಲ್ ದಾಳಿಯನ್ನ ಮಾಡ್ತಾ ಇದೆ. ಇರಾನ್ ದೇಶದ ಸೈನ್ಯದ ಮುಖ್ಯಾಧಿಕಾರಿಗಳನ್ನು ಗುರಿಯಾಗಿಸಿ ಇಸ್ರೇಲ್ ದಾಳಿಯನ್ನ ಮಾಡಿದೆ. ಆದರೆ ಇರಾನ್ ಸರ್ವೋಚ್ಚ ನಾಯಕನನ್ನ ಗುರಿಯಾಗಿಸದಂತೆ ಟ್ರಂಪ್ ಬುದ್ಧಿ ಮಾತನ್ನ ಹೇಳಿದ್ದಾರೆ. ಟ್ರಂಪ್ ಹತ್ಯೆಗೆ ಇರಾನ್ ಸಂಚು ಮಾಡ್ತಾ ಇದೆ, ಆದರೆ ಖಮೇನಿ ಹತ್ಯೆ ಬೇಡ ಅಂತ ಇದೇ ಟ್ರಂಪ್ ಹೇಳ್ತಾ ಇದ್ದಾರೆ. Israel plan not a good idea ಎಂದ ಅಮೆರಿಕ ಅಧ್ಯಕ್ಷ ಟ್ರಂಪ್. ಖಮೇನಿ ಹತ್ಯೆಯಿಂದ ಸಮಸ್ಯೆ ಬಗೆಹರಿಯೋದಿಲ್ಲ ಅಂತ ಹೇಳಿ ಟ್ರಂಪ್ ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೆ ಇರಾನ್ ಹೇಳ್ತಾ ಇರೋದು, ಟ್ರಂಪ್ ಅವರು ಈ ವಿಚಾರಕ್ಕೆ ಏನಾದರೂ ಮೂಗು ತೋರಿಸಿದ್ರೆ ಟ್ರಂಪ್ ಅವರನ್ನೇ ಹತ್ಯೆ ಮಾಡಿಬಿಡ್ತೀವಿ ಅಂತ ಹೇಳಿ ಇರಾನ್ ಹೇಳ್ತಾ ಇದೆ. ಆದರೆ ಇರಾನ್ನ ಸರ್ವೋಚ್ಚ ನಾಯಕ ಖಮೇನಿ ಏನಿದಾರಲ್ಲ, ಇವರ ಹತ್ಯೆಗೆ ಇಸ್ರೇಲ್ ಪ್ಲಾನ್ ಮಾಡ್ತಾ ಇದೆ. ಆದರೆ ಟ್ರಂಪ್ ಹೇಳ್ತಾ ಇರೋದು, ಇರಾನ್ನ ನಾಯಕನನ್ನ ಹತ್ಯೆ ಮಾಡಿದ್ರೆ ಸಮಸ್ಯೆ ಬಗೆಹರಿಯೋದಿಲ್ಲ, ಸಮಸ್ಯೆ ಇನ್ನೂ ಜಾಸ್ತಿ ಆಗುತ್ತೆ. Israel plan not a good idea ಅಂತ ಟ್ರಂಪ್ ಹೇಳಿದ್ದಾರೆ. ಖಮೇನಿ ಹತ್ಯೆಯಿಂದ ಸಮಸ್ಯೆ ಬಗೆಹರಿಯೋದಿಲ್ಲ, ಸಮಸ್ಯೆ ಹೆಚ್ಚಾಗುತ್ತೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹುಗೆ ಟ್ರಂಪ್ ಈ ರೀತಿಯಾಗಿ ಬುದ್ಧಿಮಾತನ್ನ ಹೇಳಿದ್ದಾರೆ. ಇರಾನ್ ದೇಶದ ಅಣ್ವಸ್ತ್ರ ತಯಾರಿ ನೆಲೆಗಳನ್ನ ಗುರಿಯಾಗಿಸಿ ಇಸ್ರೇಲ್ ದಾಳಿಯನ್ನ ನಡೆಸಿತು. ಇರಾನ್ ದೇಶದ ಸೈನ್ಯದ ಮುಖ್ಯಾಧಿಕಾರಿಗಳನ್ನ ಗುರಿಯಾಗಿಸಿ ಇಸ್ರೇಲ್ ದಾಳಿಯನ್ನ ನಡೆಸಿದೆ. ಆದರೆ ಇರಾನ್ನ ಸರ್ವೋಚ್ಚ ನಾಯಕನನ್ನ ಗುರಿ ಮಾಡಬೇಡಿ, ಗುರಿಯಾಗಿಸದಂತೆ ಟ್ರಂಪ್ ಬುದ್ಧಿ ಮಾತನ್ನ ಹೇಳಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್, ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಒಂದ್ ಕಡೆ ಇರಾನ್ ಟ್ರಂಪ್ ಹತ್ಯೆಗೆ ಸ್ಕೆಚ್ ಹಾಕ್ತಾ ಇದ್ರೆ, ಆದ್ರೆ ಇರಾನ್ ನಾಯಕನನ್ನ ಏನೂ ಮಾಡಬೇಡಿ ಅಂತ ಹೇಳ್ತಾ ಇರೋದು ಇದೇ ಟ್ರಂಪ್, ಯಾಕಿರಬಹುದು?
ಒಂದು ರಾಮ್, ಏನಂದ್ರೆ ಇರಾನ್ ಅಧ್ಯಕ್ಷರಿದ್ದಾರೆ ಅಯಾತುಲ್ಲಾ ಖೊಮೇನಿ ಅವರನ್ನ ಹತ್ಯೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇಸ್ರೇಲ್ ಸಂಚು ರೂಪಿಸಿತ್ತು. ಅಷ್ಟೇ ಅಲ್ಲ, ಇರಾನ್ನ ಮಿಲಿಟರಿಗೆ ಸಂಬಂಧಪಟ್ಟಂತೆ ಹಲವು ಮುಖ್ಯಸ್ಥರನ್ನ ಈಗಾಗಲೇ ಇಸ್ರೇಲ್ ತನ್ನ ಪ್ರಿಸಿಷನ್ ಸ್ಟ್ರೈಕ್ ಅಲ್ಲಿ ಹೊಡೆದುರುಳಿಸಿದೆ. ಇವಾಗ ಅದೇ ರೀತಿ ಇರಾನ್ನ ಸರ್ವೋಚ್ಚ ನಾಯಕ ಅಯಾತುಲ್ಲಾ ಖೊಮೇನಿ ಅವರನ್ನು ಗುರಿಯಾಗಿಸ್ಬೇಕು ಅಂತ ಹೇಳ್ಬಿಟ್ಟು ಇರಾನ್ ಇದು ಇಸ್ರೇಲ್ ಒಂದು ಪ್ಲಾನ್ ಮಾಡಿತ್ತು. ಆದ್ರೆ ಈ ಪ್ಲಾನ್ಗೆ ಟ್ರಂಪ್ ಬೇಡ ಅಂತ ಹೇಳಿದ್ದಾರೆ ಅಂತ ಮಾಹಿತಿ ಇದೆ. ಯಾಕೆಂದ್ರೆ ಇತ್ತೀಚೆಗೆ ಕಳೆದ ಒಂದು ಟ್ರಂಪ್ ಅವರ ಕಳೆದ ಅಧಿಕಾರಾವಧಿಯಲ್ಲಿ ಈ ಒಂದು ಇರಾನ್ನ ಸೇನಾ ಮುಖ್ಯಸ್ಥರಾಗಿದ್ದ ಕಾಸಿಂ ಸುಲೇಮಾನಿ ಅವರನ್ನ ಡ್ರೋನ್ ಅಟ್ಯಾಕ್ ಮೂಲಕ ಅಮೆರಿಕ ಕೊಂದಾಕಿತ್ತು. ಆ ನಂತರ ಅಮೆರಿಕದ ಅಧ್ಯಕ್ಷ donald trump ಅವ್ರನ್ನ ಹತ್ಯೆ ಮಾಡೋದಕ್ಕೆ ಇರಾನ್ ಸಂಚು ರೂಪಿಸಿತ್ತು. ಮತ್ತೆ ಇತ್ತೀಚೆಗೆ ನಿನ್ನೆಯಷ್ಟೇ ಈ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಕೂಡ ಒಂದು ಮಾತು ಹೇಳಿದ್ರು, ಇದೀಗ ಹೊಸದಾಗಿ ಕೂಡ donald trump ಅವ್ರನ್ನ ಹತ್ಯೆ ಮಾಡೋದಕ್ಕೆ ಇರಾನ್ ಸಂಚು ರೂಪಿಸ್ತಿದೆ ಅಂತ. ಇಲ್ಲಿ ಒಂದು ಅಚ್ಚರಿ ವಿಚಾರ ಏನಂದ್ರೆ, ತನ್ನನ್ನು ಹತ್ಯೆ ಮಾಡೋದಕ್ಕೆ ಯಾವ ದೇಶ ಸಂಚು ರೂಪಿಸ್ತಿದೆಯೋ ಅದೇ ದೇಶದ ಅಧ್ಯಕ್ಷರನ್ನ ಅಥವಾ ಅದೇ ದೇಶದ ಮುಖ್ಯಸ್ಥರನ್ನ ನೀವು ಹತ್ಯೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಇಸ್ರೇಲ್ಗೆ ಟ್ರಂಪ್ ಮನವರಿಕೆ ಮಾಡ್ತಿದ್ದಾರೆ. ಅದಕ್ಕೆ ಕಾರಣ ಏನು ಅಂದ್ರೆ, ಈ ರೀತಿ ನೀವು ಇರಾನ್ ಸರ್ವೋಚ್ಚ ನಾಯಕ ಅಯತುಲ್ಲಾ ಖಮೇನಿ ಅವ್ರನ್ನ ಹತ್ಯೆ ಮಾಡಿದ್ರೆ ಒಂದು ವೇಳೆ ಅವರ ಹತ್ಯೆಯ ನಂತರ ಮತ್ತೆ ಯಾವ ನಾಯಕ ಬರ್ಬೋದು, ಜೊತೆಗೆ ಮುಸ್ಲಿಂ ರಾಷ್ಟ್ರಗಳು ನಮ್ಮ ವಿರುದ್ಧ ತಿರುಗಿ ಬೀಳ್ಬೋದು ಅನ್ನೋ ಒಂದು ಆತಂಕ ಇದ್ದಿರ್ಬೋದು. ಜೊತೆಗೆ ಯಾವುದೇ ಒಂದು ರಾಜಕೀಯ ನಾಯಕನ ಹತ್ಯೆ ಮಾಡೋದ್ರ ಮೂಲಕ ನಾವು ಏನನ್ನು ಸಾಧನೆ ಮಾಡೋದಕ್ಕಾಗೋದಿಲ್ಲ. ನಾವು ಒತ್ತಡ ತಂತ್ರದ ಮೂಲಕ ಮತ್ತೆ ಅವರ ಏನು ನ್ಯೂಕ್ಲಿಯರ್ ಫೆಸಿಲಿಟಿಗಳಿದಾವೆ ಅದನ್ನ ಹಾನಿ ಮಾಡೋದ್ರ ಮೂಲಕ ಅವ್ರಿಗೆ ಒತ್ತಡ ತಂತ್ರ ಹೇಳಿ ಅವರು ಮಣಿಯಂಗೆ ಮಾಡಬೇಕು ಅನ್ನೋದು ಟ್ರಂಪ್ ಅವರ ನಿಲುವಾಗಿದೆ. ಹಾಗಾಗಿ ಇಸ್ರೇಲ್ ಏನೊಂದು ಪ್ಲಾನ್ ಮಾಡಿತ್ತು ಅಯತುಲ್ಲಾ ಖಮೇನಿ ಅವ್ರನ್ನ ಹತ್ಯೆ ಮಾಡಬೇಕು ಅಂತ, ಅದು ಇವಾಗ ಸದ್ಯದ ಮಟ್ಟಿಗೆ ತಾತ್ಕಾಲಿಕವಾಗಿ ಸ್ಥಗಿತ ಆಗಿದೆ. ಮತ್ತೆ ಇರಾನ್ ದೇಶಕ್ಕೆ ಇದೊಂದು ದೊಡ್ಡ ಎಚ್ಚರಿಕೆ ಗಂಟೆ ಅಂತಾನು ಹೇಳ್ಬೋದು Ram.
Okay okay, thank you Dilip ತಮ್ಮೆಲ್ಲ ಮಾಹಿತಿಗಾಗಿ.